ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಿದ್ದೀರಾ VA talks. ಇವತ್ತಿನ ವಿಷಯ ಬಂದೇನಪ್ಪ ಅಂದರೆ, ಸೊ ಬಿಗ್ ಬಾಸ್ ಕಡೆಯಿಂದ ಒಂದು ಹೊಸ ಪ್ರೊಮೋ ಬಿಟ್ಟಿದ್ದಾರೆ. ಸೊ ಪ್ರೊಮೋ ಬಗ್ಗೆ ತಿಳಿಸ್ಕೊಡ್ತೀನಿ. ಮತ್ತು ನಿನ್ನೆ ಏನಕ್ಕೆ ಎಲ್ಲರನ್ನೂ ಆಚೆ ಕಡೆ ನಿಲ್ಲಿಸಿದ್ರು, ಲೈಕ್ ಎಲ್ಲರನ್ನೂ ಕಿಟ್ಟಿಟ್ಕೊಂಡು ಏನಕ್ಕೆ ಆಚೆ ನಿಲ್ಲಿಸಿದ್ರು, ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಅಪ್ಪು ಬಾಸ್ಗೆ ಜೈ ಅಂತ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ ವೀಕ್ಷಕರೇ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ. ಸೊ ಯಾರೆಲ್ಲ ಧನುಷ್ ಫ್ಯಾನ್ ಆಗಿದ್ದೀರಾ, ದಯವಿಟ್ಟು ಒಂದು ರೆಡ್ ಹಾರ್ಟ್ನ ಕಮೆಂಟ್ ಮಾಡಿ. ಯಾರೆಲ್ಲ ಅಭಿಷೇಕ್ ಫ್ಯಾನ್ ಆಗಿದ್ದೀರಾ, ಒಂದು ಬ್ಲೂ ಹಾರ್ಟ್ನ ಕಮೆಂಟ್ ಮಾಡಿ ವೀಕ್ಷಕರೇ. ಪ್ರೋಮೋ ಹೇಗಿದೆ ಅಂತ ಕಮೆಂಟ್ ಮಾಡಿ. ಸೊ ವೀಕ್ಷಕರೇ, ನೀವು ನೆನ್ನೆ ತಿಳ್ಕೊಂಡಿರ್ಬೋದು, ಸೊ ಈ ವಾರ ಯಾವುದೇ ರೀತಿಯಾದ ಟಾಸ್ಕ್ಗಳಿರಲ್ಲ. ಸೊ ಇದಕ್ಕೆ ಈ ವಾರ ಟಾಸ್ಕ್ಲೆಸ್ ವೀಕ್ ಆಗಿರುತ್ತೆ. ಸೊ ಅದಕ್ಕೆ ಬಿಗ್ ಬಾಸ್ ಅವರು ಒಂದು ಟಾಸ್ಕ್ನ ಕೊಡ್ತಾರೆ. ಸೊ ಇದು ಫಿಸಿಕಲಿ ಟಾಸ್ಕ್ ಅಲ್ಲ, ಲೈಕ್ ಮೆಂಟಲಿ ಟಾಸ್ಕ್ ಅಂತಲೇ ಹೇಳ್ಬೋದು. ಸೊ ಆ ಟಾಸ್ಕ್ ಏನಪ್ಪ ಅಂದರೆ, ಲೈಕ್ ಅಭಿಷೇಕ್ ಹಾಗೂ ಧನುಷ್ ಅವ್ರ ಮನೆ ಕಡೆಯಿಂದ ಎರಡು ಲೆಟರ್ ಕಳಿಸಿರ್ತಾರೆ. ಸೊ ಒಂದು ಧನುಷ್ ಅವ್ರದ್ದಾಗಿರ್ತದೆ, ಒಂದು ಅಭಿಷೇಕ್ ಅವ್ರದ್ದಾಗಿರುತ್ತೆ. ಸೊ ಕ್ಯಾಪ್ಟನ್ ಆಗಿರೋ ಧನುಷ್ಗೆ ಒಂದು ಆಪ್ಷನ್ ಇರುತ್ತೆ, ಲೈಕ್ ಒಂದು ಆಪ್ಷನ್ನೇ ಕೊಡ್ತಾರೆ ಅಂತ ಹೇಳ್ಬೋದು ಬಿಗ್ ಬಾಸ್ ಅವ್ರು. ಏನಪ್ಪ ಅಂದರೆ, ಧನುಷ್ಗೆ ಒಂದು ಆಪ್ಷನ್ನ ಕೊಟ್ಟಿರ್ತಾರೆ. ಸೊ ಏನಪ್ಪ ಆಪ್ಷನು ಅಂದರೆ, ಒಂದು ಇಲ್ಲ ಧನುಷ್ನ ಲೆಟರ್ ತೊಗೋಬೇಕು, ಇಲ್ಲ ಅಂದರೆ ಅಭಿಷೇಕ್ನ ಲೆಟರ್ನ ತೊಗೋಬೇಕು. ಸೊ ಅದೇ ರೀತಿಯಾಗಿ ಧನುಷ್ಗೆ ಇನ್ನೊಂದು ಆಪ್ಷನ್ ಇರುತ್ತೆ. ಏನಾದ್ರು ಅವರು ಅವರ ಲೆಟರ್ ತೊಗೊಂಡ್ರೆ, ಲೈಕ್ ಅಭಿಷೇಕ್ ಲೆಟರ್ನ ತೊಗೊಂಡ್ರೆ, ಸೊ ಧನುಷ್ ಅವರ ಲೆಟರ್ ಏನಿರುತ್ತೆ ಅದನ್ನು ನೀರಲ್ಲಿ ಹಾಕ್ಬಿಡ್ಬೇಕು. ಸೊ ಆಗ ಧನುಷ್ ಅವರು ನಾಮಿನೇಟ್ ಆಗ್ತಾರೆ. ಸೊ ಇವರು ಯಾರೆಲ್ಲ ಧನುಷ್ ಲೆಟರ್ ತೊಗೊಂಡಿರ್ತಾರೆ ಅವರು ಸೇಫ್ ಆಗ್ತಾರೆ. ಸೊ ಅದೇ ರೀತಿ ಏನಾರು ಲೈಕ್ ಅವರು ಧನುಷ್ ಅವ್ರದ್ದೇ ಲೆಟರ್ ತೊಗೊಂಡ್ರೆ, ಅಭಿಷೇಕ್ ಅವರ ಲೆಟರ್ ಏನಿರುತ್ತೆ ಅದನ್ನು ಸ್ವಿಮ್ಮಿಂಗ್ ಪೂಲ್ಗೆ ಹಾಕ್ಬಿಡ್ಬೇಕು. ಅಭಿಷೇಕ್ ಅವರು ನಾಮಿನೇಟ್ ಆಗ್ತಾರೆ. ಸೊ ಯಾರೆಲ್ಲ ವೋಟ್ ಮಾಡಿಲ್ಲ ಇನ್ನು, ಇವತ್ತಿಂದ ವೋಟಿಂಗ್ ಲೈನಪ್ಪು ಶುರು ಆಗಿದೆ. ದಯವಿಟ್ಟು ನಿಮ್ಮ ಸ್ಪರ್ಧಿಗಳಿಗೆ, ಇಷ್ಟ ಬಂದ ಸ್ಪರ್ಧಿಗಳಿಗೆ ಒಂದು ವೋಟ್ ಮಾಡಿ. ಸೊ ಆದ್ದರಿಂದ ಅವರು ಮನೇಲಿರೋ ಸಾಧ್ಯತೆ ಜಾಸ್ತಿ ಇರುತ್ತೆ ವೀಕ್ಷಕರೇ. ಸೊ ವೀಕ್ಷಕರೇ, ನನ್ನ ಪ್ರಕಾರ ಏನನ್ಸುತ್ತೆ ಅಂದರೆ, ಧನುಷ್ ಅವರು ಅಭಿಷೇಕ್ ಅವರ ಲೆಟರ್ ತೊಗೊಂಡು ಇವರ ಧನುಷ್ ಅವರ ಲೆಟರ್ ಏನಿದೆ ಅದನ್ನು ಸ್ವಿಮ್ಮಿಂಗ್ ಪೂಲ್ ಹಾಕಿರೋದು. ಅದಕ್ಕಾಗಿ ಇವರು ಅಳ್ತಾ ಕೂತ್ಕೊಂಡಿರೋ ನಿಮಗೆ ಕಾಣಿಸ್ತಾ ಇರ್ಬೋದು. ಸೊ ವೀಕ್ಷಕರೇ, ನೀವು ಎಲ್ಲ ಕಡೆ ಲೈಕ್ ಇನ್ಸ್ಟಾಗ್ರಾಮಲ್ಲಿ ನೋಡ್ಬೋದು, ಯೂಟ್ಯೂಬಲ್ಲಿ ನೋಡ್ಬೋದು, ಎಲ್ಲ ಕಡೆ ಇದೊಂದು ನ್ಯೂಸ್ ಹರಡ್ತಾ ಇದೆ. ಸೊ ಮಾಲು ಅನ್ನೋರು ಎಲಿಮಿನೇಟ್ ಆಗಿದ್ದಾರೆ, ಮತ್ತು ಅಶ್ವಿನಿ ಅವರು ಸಹ ಎಲಿಮಿನೇಟ್ ಆಗಿದ್ದಾರೆ, ಸ್ಪಂದನ ಅವರು ಎಲಿಮಿನೇಟ್ ಆಗಿದ್ದಾರೆ ಅಂತ ಸುಮಾರು ಜನ ನ್ಯೂಸ್ನ ಕೊಡ್ತಾ ಇದ್ದಾರೆ. ಬಟ್ ನಾನು ನಿಮಗೆ ನಿಜವಾದ ನ್ಯೂಸ್ನ ಕೊಡ್ತಾ ಇದ್ದೀನಿ. ಸೊ ಇದಂತೂ ಪಕ್ಕಾ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಏನಕ್ಕಪ್ಪ ಇವ್ರನ್ನೆಲ್ಲ ಆಚೆ ನಿಲ್ಲಿಸಿದ್ದಾರೆ ಅಂದರೆ, ಒಂದೇ ಒಂದು ಕಾರಣಕ್ಕೋಸ್ಕರ. ಏನಪ್ಪ ಕಾರಣ ಅಂದರೆ, ವೀಕೆಂಡಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಬಟ್ಟೆಯ ವಿಚಾರಕ್ಕಾಗಿ ತುಂಬ ಸಮಸ್ಯೆಗಳು ಉಂಟಾಗುತ್ತೆ. ಸೊ ಆದ್ದರಿಂದ ಬಿಗ್ ಬಾಸು ಆ ಸಮಸ್ಯೆಗಳನ್ನೆಲ್ಲ ದೂರ ಮಾಡೋಕ್ಕೆ ಏನಪ್ಪ ಮಾಡ್ತಾರೆ ಅಂದರೆ, ಸೊ ಜಸ್ಟ್ ಲೈಕ್ ಯಾರೆಲ್ಲ ಸ್ಪರ್ಧಿಗಳಿರ್ತಾರೆ ಅವ್ರದ್ದೆಲ್ಲ ಕಿಟ್ನ ತೊಗೊಂಡು ಲೈಕ್ ಬಿಗ್ ಬಾಸು ಮಡಿಕೋತಾರೆ. ನಿಮ್ಗೆ ಇಲ್ಲಿ ಕಾಣಿಸ್ತಿರ್ಬೋದು, ಮಾಲು ಅಣ್ಣವರು ಹೋಗಿದ್ದಾರೆ. ಮಾಲು ಅಣ್ಣವರು ಯಾವುದೇ ರೀತಿಯಾದ ಎಲಿಮಿನೇಟ್ ಆಗ್ತಾಯಿಲ್ಲ ವೀಕ್ಷಕರೇ, ಎಲಿಮಿನೇಟ್ ಆಗ್ತಾಯಿಲ್ಲ ವೀಕ್ಷಕರೇ. ಅವರ ಕಿಟ್ ಏನಿದೆ ಅದನ್ನು ಬಿಗ್ ಬಾಸ್ಗೆ ಕೊಡೋಕೆ ಹೋಗ್ತಾ ಇದ್ದಾರೆ. ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು, ಎಲ್ಲ ಸ್ಪರ್ಧಿಗಳು ಏನಪ್ಪ ಮಾಡಬೇಕು ಅಂದರೆ, ಅವರ ಕಿಟ್ಗಳೇನಿರ್ತದೆ ಸೊ ಅದನ್ನು ಬಾಗ್ಲು ಒಳಗಡೆ ಏನಿದೆ ಸೊ ಅಲ್ಲಿ ಹಾಕ್ಬಿಟ್ಟು ಬಂದ್ಬಿಡ್ಬೇಕು ವೀಕ್ಷಕರೇ. ಈ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ ನಿಮಗೆ. ನಾವು ಲೈವ್ ಅಪ್ಡೇಟ್ನು ಸಹ ತಿಳಿಸ್ಕೊಡ್ತೀವಿ. ಸಂಜೆ ಹೊತ್ತು ನಿಮಗೆ ಲೈವ್ ಅಪ್ಡೇಟ್ನ ತಿಳಿಸ್ಕೊಡ್ತೀನಿ. ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವೆಲ್ಲ ವಿಡಿಯೋ ನೋಡ್ತೀರಾ, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಪ್ಪು ಬಾಸ್ಗೆ ಜೈ ಅಂತ ಹೇಳೋಣ ಎಂಡ್ ಮಾಡ್ತಾ ಇದ್ದೀನಿ ವೀಕ್ಷಕರೇ.